ಈಗ ಮಗ್ಗಲ್ಕಿನವ್ರು ಕೇಳಿರ್ಬೇಕ್ರಲ್ಲ, ಎಣ್ಣೆ ಹಾಕಿರಿ ಏನ್ ಏನ್ ಮಾಡ್ರಿ ಅಂತ.
ಇದು ಈಗ ಇದಾಗ ನಿಮ್ ಗೊಬ್ಬರನ ಹೇಳ್ತಿರಲ್ಲ, ಇದನ್ನ ಹೇಳ್ರಿ. ಇನ್ನೇನ ಕಬ್ಬು ಕಡ್ಯಾಣ ಹೋಗಿತ್ತು, ಕಬ್ಬು ಕಡ್ಲಕ್ ಬಂದಾರ, ಏನು ಮಾಡ್ಲಕ್ ಬರುದಿಲ್ಲ ಅವ್ರಿಗೆ.
ಹಾ ರೀ.
ಈ ಕಬ್ಬು ಕಡ್ಯಾಣ ಇದನ್ನ ಮಾಡ್ತೀವಿ ನಾವು ಅಂತಾರೆ ಅವರು.
ಹಾ ರೀ. ವರ್ಷ ಪ್ರತಿ ವರ್ಷ ಹಿಂಗ್ ಇರ್ತಿದ್ದಿಲ್ಲ ನಿಮ್ಮ ಬೆಳೆ, ಈಗ ಇದ್ ನೋಡಿ ಕೇಳ್ತಿರ್ಬೇಕ್ರಿ ಅವ್ರು.
ಹೇಳ್ತಾರ, ಒಳಕ್ಕೆ ಒಳಕ್ಕೆ ಹೇಳ್ತಾರ್ರಿ.
ಹಾ ರೀ. ಏನ್ ಹಾಕಿರಿ ಇದಕ್ಕೆ ಅಂತ ಹೇಳಿ.
ಅದರ್ಲ ಮೆಂಟ್ರಿ ಫಲ ಏನು ಇಲ್ಲ, ನಮಗೆಲ್ಲ ಕೊಡುದಿಲ್ಲ, ಇದನ್ನ ಹಾಕಿದ್ವಿ ಅಂತ ಹೇಳಿದ್ರು.
ಹಾ ರೀ. ಹಾ ರೀ. ಈ ಕಬ್ಬ್ ಬರೋಟ್ರೊಳಗೆ ನಿಮ್ದು ಎಷ್ಟ್ ಖರ್ಚಾಕೈತ್ರಿ ವರ್ಷ?
ವರ್ಷ 1,20,000 30,000 ಖರ್ಚು ಬರ್ತೈತ್ರಲ್ಲ.
ಹಾ ರೀ.
ಮತ್ತ ಇದೆಲ್ಲ ಕೂಡ ಒಂದ್ 20-25 ಸಾವಿರ, 1 ಲಕ್ಷ ರೂಪಾಯಿ ಪರ್ಕಾಕತ್ ನೋಡ್ರಿ.
ಹಾ ರೀ.
ಮ್ಯಾಲಿಂದ್ರ ಇದು ಅಟ್ಟು 20-25 ಸಾವಿರ 30,000 ಈ ನಿಮ್ ಗೊಬ್ಬರದ ಹಾಕತ್ರಿ, ಲಕ್ಷ ರೂಪಾಯಿ ಕಡಿಮೆ ಖರ್ಚು ಬರ್ತೈತ್ರಿ.
ಹಾ ರೀ. ಈಗ 25,000 ಆಗೈತೆ ಒಟ್ಟ ರೀ. ಇಲ್ಲಿ ತನ
ಇನ್ಕ 25,000 ಇಲ್ರಿ, ಒಂದ್ 10-17 ಸಾವಿರ ರೂಪಾಯಿ ಆಗೈತ್ ನೋಡ್ರಿ.
ಒಟ್ಟ ರೀ.
ಹ್ಞೂನ್ರಿ, ಕೂಡ್ರಿ.
ರಾಸಾಯನಿಕ ಗೊಬ್ಬರ ಇದು ಕೂಡ್ರಿ. ಹಾ ಹಾ ರೀ.
ಇದ್ರ ಬಾಳ ಪರ್ಕ್ ತೋರ್ಸತ್ರಿ.
ಹಾ ಹಾ ರೀ. ಮತ್ತ ಬೆಳಿನೂ ಫರಕ್ ಆಕತ್ರಿ ಅದಕ್ಕೆ.
ಬೆಳಿ ಎಲ್ಲಿ ಏನ್ ಪರ್ಕ್ ಆಕತ್ರಿ? ಬಾಳಿಗೆಲಿ ಐತಿ ನೋಡಿ, ಬಾಳಿಗೆಲಿಗತೆ ಐತಿ ನೋಡ್ರಿ ಎಲಿ.
ಹೌದ್ ಹೌದ್. ಒಟ್ಟು ಖುಷಿ ಆಗೈತಿರಲ್ಲ ನಿಮಗ?
ನನಗೆ ಸಂತೋಷ ಆಗೈತ್ರಿ.
ಹಾ, ಅನುಕೂಲ ಆದ್ರ ನಮಗ ಅದ ಉದ್ದೇಶ, ರೈತರಿಗೆ ಮೊದಲು ಅನುಕೂಲ ಆಗ್ಬೇಕು ಅನ್ನೋದು.
ಹೌದು ಹೌದು.
ರೈತರ ಅನುಕೂಲ ಆತಂದ್ರ ನಮಗೂ ಒಂದು.
ಇಲ್ಲಿ ನೋಡ್ರಿ ಮರಿ ಎಡ್ದಂಬದ ನೋಡ್ರಿ ಮರಿ.
ಹಾ ರೀ. ಮೊದ್ಲೇ ವರ್ಷ ಅದು ಹಿಂಗ ಇರ್ತಿದ್ದಿಲ್ರಿ ಮೊದಲು.
ಇರ್ತಿದಿಲ್ರಿ. ಮತ್ತ ರೋಗನು ಹೆಚ್ಚ್ರಿ.
ಮತ್ತ್ ರೋಗನು ಹೆಚ್ಚ್ರಿ. ರೋಗ ಬರಂಗಿಲ್ರಿ, ಖರ್ಚು ಕಡಿಮೆ.
ಹ್ಞೂ, ಖರ್ಚು ಕಡಿಮೆ,
ಮತ್ತ್ ರೈತರಿಗೆ ಏನ್ ಬೇಕ್ರಿ? ಖರ್ಚು ಕಡಿಮೆ, ಖರ್ಚಿನಾಗ ಹೆಚ್ಚು ಉತ್ಪನ್ನ ಬಂದ್ರ.
ಕಡಿಮೆ ಖರ್ಚಿನಾಗ ಬರ್ಬೇಕು, ಬೆಳಿ ಚಲೋ ಬರ್ಬೇಕ್ರಿ ಮತ್ತೆ.
ಹಾ, ಅದ ಒಂದರಿ. ನೀವು ಮೊದಲದು ಬೇರೆ ಕಂಪನಿ ಆರ್ಗ್ಯಾನಿಕ್ ಮಾಡಿದ್ರಲ್ಲ?
ಯಾವುದು ಇದ್ರ ಜೋಡಿ ಆಗಿಲ್ಲ ಗಪ್ರಿ.
ಹಾ ರೀ. ಬೇರೆ ಕಂಪನಿ ಅವು ಹೆಚ್ಚು ತೋರಿಸ್ತಿದ್ರು ಖರ್ಚು.
ಇವಾಗ ಟೇಸ್ಟ್ ತೋರ್ಸತ್ರಿ ಇದು.
ಹಾ ರೀ.
ಒಟ್ಟ ಒಮ್ಮೆ ಫಸ್ಟ್ ಬಿಟ್ಟಿದ್ರ ಪರ್ಕನ ಆಗ್ಬಿಡ್ತ್ರಿ.
ಹಾ ರೀ.
ಎಲ್ಲ ಬಿಟ್ಟಿದ್ವಿ, ಅಟ್ಟ ರಾಸ್ ತೋರಿಸ್ತಿತ್ತು, ಇದು ಫಸ್ಟ್ ಕ್ಲಾಸ್ ತೋರಿಸಿ ಫಸ್ಟ್ ಡೂಗಿನಾಗ.
ಒಂದ ಡೋಸಿನ್ಯಾಗ ರೀ. ಹಾ ಹಾ ರೀ.
ಒಟ್ಟ ಅನುಕೂಲ ಆದ್ರ ಸಾಕ್ರಿ ರೈತರಿಗೆ ರೀ.
ಮಾಡಾಕತ್ರಿ, ಮತ್ತೇನಿಲ್ಲ. ಆದ್ರ ನಾ ತಿಳ್ಕೊಬೇಕು. ನಾವು ನಡ್ಡನ್ ಹೋದ್ಲು ಗೊಬ್ಬರ ನಮಗೆ ಭಿಕ್ಷೆ ಹಸ್ತಾವು, ಹೇರ್ಕೊಂಡು ಹೋಗ್ತಾವು, ಅದ್ರ ಸುಖ ಅವಕ್ಕಿಲ್ಲ ಅವತ್ರ.
<laughs> ಈ ಒಂದ್ ಪಾಕೆಟ್ನಾಗ ಏನೈತಿ, ಸಣ್ಣ ಪಾಕೆಟ್ನಾಗ ಏನ್ ಅಂತ ಅಂತದ್ ಏನೈತಿ ಅಂತಾರ್ರಿ, ಕೇಳ್ತಾರ.
ಈ ಅಂತದ್ ಏನೈತೆ ತಾವು ತಿಳಿಯಂಗ ಇಲ್ಲ, ಏನ್ ಮಾಡೋದ್ರಿ?
ತಿಳಿಯಂಗಿಲ್ರಿ. ಹೇಳ್ರ ಇವು ತಮ್ಮ ಲಾಭಕ್ಕಾಗಿ ಏನ್ ಹೇಳ್ತಾರಪ್ಪ ಅಂತಾರ.
ಹೇಳ್ತಾವ ತಾವ.
ಈಗ ನೀವು ಅನುಕೂಲ ನೀವು ನೋಡಿ, ಹಾ, ಮಾಡಿ ನೋಡಿಲ್ಲ ಅಂದ್ರ ಅದೊಂದ್ ಬೇರೆ ರೀ.
ಮಾಡಿ ನೋಡ್ಬೇಕ್ರಿ. ಬ್ಯಾರೆ ಆಕತ್ರಿ.
ಈಗ ನೀವು ಮಾಡಿ ನೋಡಿರಿ ನಿಮಗ, ಈಗ ಮಾಡಿ ನೋಡಿದ್ರಿ ನಿಮ್ಗ ಅನುಕೂಲ ಆಗೈತ್ರಿ.
ಹ್ಞೂ ಆತಲ್ಲ, ಅನುಕೂಲ ಆಗೈತ್ರಿ.
ಈಗ ಬಿಟ್ಟಿದ್ರೆ ಸಂಶಯ ಮಾಡಿ ಮತ್ತ ಅದ ಖರ್ಚಿಗೆ ಹೆಚ್ಚು ಖರ್ಚಿರಲ್ಲ ನಿಮ್ಗ.
ಹ್ಞೂ ಆತಲ್ಲ. ಇನ್ನು ಒಟ್ಟ ಏನ್ ಮಾಡುದು, ಇನ್ನು 3 ತಿಂಗಳು ಆದ ಬಳಿಕ ಏನು ಮಾಡನ್ರಿ ಅದಕ್ಕೆ ನನ್ನ ರೈತಕ್ಕೆ ಒಳಗೆ ಹೇಳ್ತೀನಿ.
ಹಾ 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 ರೀ,
ಇನ್ನು 3 ತಿಂಗಳು ಏನಂತ 3 ತಿಂಗಳಾಗ ಏನ್ ಮಾಡುದು ಮಾಡುದ.
ಕರೆಕ್ಟ್ ಕರೆಕ್ಟ್ ರೀ.
3 ತಿಂಗಳದ ಮಾಡ್ತೀವಿ ಅಂದ್ರ ಅದ್ ಮುಂದ್ ಮಾಡಾಗಲ್ರಿ,
ಹಾ, 3 ತಿಂಗಳನ್ಯಾಗ ಏನಾದ್ರು ಬೆಳೆಸೋದು 3 ತಿಂಗಳನ್ಯಾಗ.
ಮುಗಿತದ.
ಹಾ ರೀ.
ಮತ್ ಸುಳ ನೋಡಿ ಕಡಿ ಸಂಜೆ ಗೊಬ್ಬರ ಹೋದ್ರ ಅದು ತಗೊಳ ಇಲ್ಲ, ಇದನ್ ಮಾಡ್ರಿ ಅದು ಕತ್ತ ಇಲ್ಲ.
ಉಳ್ಕಿದ್ ಮಂದಿ ಏನೈತ್ರಿ, ಅತಿಯಾಗಿ ರಾಸಾಯನಿಕ ಒಟ್ಟ ಒಂದ್ರ ಗೊಬ್ಬರಕ್ಕಿಂತ ಒಬ್ಬ ಹೆಚ್ಚು ಹೋಗಿದ್ರು ಗೊಬ್ಬರ.
ನೋಡ್ರಿ, ನಾವು ಹೋಗದಾನಗಪ್ಪ ನಾವು ಹೋಗಿದ್ದ ಅದೇನು ಅದ್ರ ಸುಖ ಅವಕ್ಕಿಲ್ಲ, ಅವತ್ರ ಸುಖ ಅದಕ್ಕಿಲ್ಲ.
ಹಾ ರೀ. ಮತ್ತ ಅವ್ ಏನ್ ಕೆಲಸ ಮಾಡ್ತಾರ?
ಮತ್ತೆ ಇನ್ನೊಂದಾದ್ರಿ, ಈ ಕಾಳಿನ ಗೊಬ್ಬರ ಏನ್ ಗುಂಡು ಕಾಳಿನ ಗೊಬ್ಬರ ಹೋಗಿತಾರಲ್ಲ, ಆ ಕಬ್ಬು ಕಡಿತಾಗ ಕಾಳು ಹಂಗ ಇರ್ತೈತ್ರಿ, ಕರಗಂಗ ಇಲ್ಲ.
ಹಾ ರೀ, ಕರ್ಗಂಗ ಇಲ್ರಿ. ಈಗ ನಾವು
ನೋಡ ಉಸುಕ್ ಕುಡಿಸ್ತಾರ ದೇವ್ರಿಗೆ ಅಂತ ಅವ್ರಿಗೆ ಗೊತ್ತಾವ.
ಏನ್ ಗೋರಿಗೆ ಕೊಡ್ತಾರ. ಮತ್ತೀಗ ನಾವು ರಾಸಾಯನಿಕ ಇದನ್ನ ಡ್ರಿಂಚಿಂಗ್ ಮಾಡಿರ್ತೀವ್ರಿ ನಾವು, ಡೈರೆಕ್ಟ್ ಬೇರಿಗೆ ತಗೊಂಡ್ ಬರ್ತೈತ್ರಿ.
ಹ್ಞೂ ಬೇರಿಗೆ ತಗೊಂಡ್ ಬಿಡ್ತೈತ್ರಿ,
ಡೈರೆಕ್ಟ್ ಮನುಷ್ಯಾಗ ಹೆಂಗ್ ನರದಾಗ ಸಲಾನ್ ಹಚ್ಚಿದಂಗ ರೀ, ಸಲಾನ್ ಹಚ್ಚಿದಂಗ ರೀ.
ಸಲಾನ್ ಹಚ್ಚಿದಂಗ ಆಕತ್ರಿ. ಹ್ಞೂ
ಮತ್ತೀಗ ನಮ್ಮದು ಈಗ ಗೊಬ್ಬರದಾಗ ಕಲಸಿ ಕೊಟ್ರು ನೀರ್ ಹಾಸಿ ಬಳಕ ಪಟ್ನ ಕರಗಿ ತಗೊಂಡ್ ಬಿಡ್ತೈತ್ರಿ.
ತಗೊಂಡ್ ಬಿಡ್ತೈತ್ರಿ. ಅಂದ್ರ ನಮ್ಮ ಮುಂದ್ ಮುಂದ್ ಹೋಗುದಿಲ್ಲ, ಹಿಂದಿಂದ ದಗದ ಮಾಡಿದ್ವಿ ಮಣ ಮುಚ್ಚಿ ಬಿಡ್ತೀರಿ ಅದು.
ಹಾ ಹಾ ರೀ.
ಹ್ಞೂ
ಈಗ ಒಂದ್ ಪಾಕೆಟ್ನ್ಯಾಗ ರೀ ಇದು ಒಂದ್ ಟೇಲರ್ ತಿಪ್ಪಿ ಗೊಬ್ಬರ ಒಗದಂಗ್ರಿ ಇದು.
ಲಗುಟ್ರಿ ಹೆಚ್ಚ ಅನ್ರಿ, ನಾ ಕಡಿಮೆ
ಹಾ, ಅಟ್ಟ ತಾಕತ್ಲೆ ಕೆಲಸ ಮಾಡ್ತೈತ್ರಿ. ಮತ್ತಿದು ಒಟ್ಟ ಅನುಕೂಲ ಆಗ್ಬೇಕ್ರಿ ರೈತರಿಗೆ.
ಅನುಕೂಲ ಏನ್ ಮಾಡ್ಕೊಂಡ್ರ ದಂಡಿ ಅನುಕೂಲ ಐತಿ, ಖರ್ಚು.
ತಿಳ್ಕೊಂಡ್ ಮಾಡ್ಕೊಂಡ್ರ ಐತ್ರಿ, ತಿಳ್ಕೊಳಕ ತಯಾರಿಲ್ರಿ ಮಂದಿ.
ಏನ್ ಜನ ಈಗ ದಾರು ಕುಡಿಯವ್ರ ಗತಿ ಅದೇ ಹೆಸರು ಐತ್ರಿ.
ಹಾ, ರಾಸಾಯನಿಕ ಗೊಬ್ಬರದಾರಿ ಬರೇ ಒಬ್ಬನಕಿಂತ ಒಬ್ಬ ಹೆಚ್ಚ ಹೋಗಿದ್ದು.
ರಾಸಾಯನಿಕ ಗೊಬ್ಬರದ ಇದು ಅವ್ರ ದಿನ ಒಂದ್ ಹೆಸರಿಟ್ಟು ಅದ ಗೊಬ್ಬರನ ದಿನ ಒಂದ್ ಹೆಸರು ಇಡ್ತಾರು, ಜನ ಹಾಕಿ ಹಾಕಿ ಎಲ್ಲ ಅದ.
ಹಾ, ಹೊಸ ಚೀಲ ಹಾಕಿ ಹಾಕಿರಿ.
ಜೈ ಕಿಸಾನ್ ಹಿರಿಯತ್ತಾರ ಇಲ್ಲಿ ಸಾಂಗಲಿ ಬಾದ್ ಕಿಸಿಂದ ಅವ್ನು ನಡ ಯಾವ ಚೀಲ ಬೇಕ ಚೀಲ ಹಾಕೊಂಡ್ ಕೊಡ್ತಾರ.
ಹಾ ರೀ. ಹಾ, ಹಂಗ ಆಕತ್ರಿ.
ಕರೆನ ಸೋಡ್ರಿ.
ಅವಕಾರಿನ ಲೋಡ್ ಬರ್ತೈತ್ರಿ ಅಲ್ಲಿ ಒಂದು
ರೇಲ್ಯಾಗ ಬರ್ತೈತೆ, ಯಾವ ಚಾಪ ಚೀಲ ತಂತಾರ ಅವ ಅದ ಚೀಲ ಒಂದೇ ಗೊಬ್ಬರನ ಇದ್ರ ತಲೆ ಕೆಡಿಸಿ ಬಿಡ್ತಾರ.
ಬರ್ತೈತ್ರಿ. ಎಲ್ಲ ಒಂದ ಗೊಬ್ಬರ ರೀ. ಅವ್ರ ತಮ್ಮ ತಮ್ಮೊಳಗ ಒಳಗ ಒಂದ್ ಇರ್ತಾರ್ರಿ ಅವ್ರು.
ಹೌದು,
ಇಲ್ಲಿ ನಮಗ್ ಇವ್ರು ಆ ಕಂಪನಿ ಬೇರೆ, ಈ ಕಂಪನಿ ಬೇರೆ, ಸುಮ್ ಚೀಲ ಒಂದ ಬ್ಯಾಲ ಬೇರೆ ರೀ, ಬೇರೆ ಬೇರೆ ರೀ.
ಈ ಕಂಪನಿ ಯಾವ ಮಣ್ಣನ ಕಂಪನಿನೂ ಇಲ್ಲ, ಚೀಲ ಇಲ್ಲ, ಕಾಗ ಒಂದೇ ಮ್ಯಾಲ ನೋಡ. ಹ್ಞೂ
ಅಟ್ಟ ನೀವು ತಿಳ್ಕೊಂಡು ಒಗದಿರಿ, ಸುಮ್ ಪ್ರಯೋಗ ಮಾಡ್ರಿ, ನಿಮ್ಗೆ ಅನುಕೂಲ ಆತ್ರಿ ಈಗ.
ಅನುಕೂಲ ಆಕತ್ರಿ. ಈಗ ಇವ್ರು ಹೇಳ್ರಿ ಇಲ್ಲಿ ಕಬ್ಬು ಕಡೆ ನಾನು ಅದನ್ನ ಮಾಡ್ತೇನೆ ಗಪ್ಪ ಅಂದ್ರ
ಮತ್ತ ಹಾ ಹಾ ರೀ. ಮತ್ತ ಪಡ್ತಾರ್ನ್ಯಾಗ ಆಕತ್ರಿ.
ಆಕತ್ರಿ. ನಾವು ಕಬ್ಬು ಕಡಿಯೋ ಟಾಳಿಗೆ ನಮ್ ಬಡ್ಯಾಗ ಇಟ್ಟಿಟ್ಟು ಗಳಿಕೆನ ಆಕತ್ರಿ ಅದು.
ಹೌದ್ ಹೌದ್ರಿ.
ಹ್ಞೂ ಸ್ಪೀಡ್ ಆಕತ್ರಿ.
ಮತ್ತ ಬೆಳವಣಿಗೆ ಬಾಳ ಸ್ಪೀಡ್ ಆಕತ್ರಿ ಗೊಬ್ಬರಕ್ರಿ.
ಹ್ಞೂ ಭೂಮಿ ಹದ ಆಕತ್ರಲ್ಲ,
ಅದ ಆಕತ್ರಿ. ಬಡ್ಡೆ ಎರೆಹುಳದ ಮಣ್ಣು ತಯಾರಾಗಿರಿ ಮಣ್ಣು ಸಡ್ಲ ಆಕತಿ, ಬೆಳೆ ಹೆಚ್ಚು ಬೆಳಿತೈತ್ರಿ.
ತಯಾರಾಕತ್ರಿ. ನೀರ್ ನೋಡ್ಲಾಕ್ ಬಂದ್ರ ಹೊರಗ್ ಹೋಗೋಟ ರಗಡ ಆಗೋದ್ರಪ್ಪ, ಕಿಟ್ ಮಠ ಕಾಲ ಇಳ್ತಾವ.
ನೋಡ್ರಿ ಈಗ ರೀ, ಮೊದಲ್ ಮೊದಲ್ ಇಳ್ತಿದ್ದಿಲ್ರಿ, ಅಟ್ ಮೆತ್ತಗಾಗೈತ್ರಿ ಭೂಮಿ.
ಮೊದ್ಲೇ ಹೇಳ್ತಿದ್ದಿಲ್ರಿ, ಹೇಳ್ತಿದ್ದಿಲ್ಲ. ಅಟ್ ಮಾತಾಗೈತಿ ಭೂಮಿ.
ಮತ್ ಇದು ಏನ ಈಗ ನೀವು ಒಂದ್ 6 ತಿಂಗಳ, 3 ತಿಂಗಳ, 4 ತಿಂಗಳ ಆತ್ರಿ ಯೂಸ್ ಮಾಡಾಕತ್ತಿ ಬರೇ ರೀ.
3 ತಿಂಗಳು 20 ದಿವಸ ಆತ್ ನೋಡ್ರಿ ಕಬ್ಬಿಗೆ. ಒಟ್ಟ 20 ದಿನ ಆತ್, 3 ತಿಂಗಳು ಕಬ್ಬು ಹಚ್ಚ 3 ತಿಂಗಳು 20 ದಿನ ಆತ್.
ಮತ್ ಇನ್ 2-3 ವರ್ಷ ತನ ಯೂಸ್ ಮಾಡ್ರಿ ಯಾವ ರೀತಿ ಆಗ್ತಿರ್ಬೇಕ್ರಿ ಭೂಮಿ
ಮನಗಂಡ ಭೂಮಿ ಬಲವಂತ ಭೂಮಿ ಆಕತ್ರಿ.
ಬಲವಂತ.
ಅದ ಒಂದ ಹೇಳುದ್ರಿ ರೈತರಿಗೆ, ಒಟ್ಟ ಚಲೋ ಆಕತಿ ಮಾಡ್ರಿ.
ಭೂಮಿ ಕೆಡಂಗಿಲ್ಲ ನೋಡ್ರಿ.
ಕೆಡಂಗಿಲ್ರಿ.
ನಮ್ಮ ಮನುಷ್ಯನ ಕೆಡಬಹುದು, ಭೂಮಿ ಕೆಡಂಗಿಲ್ಲ ಇದನ್ನ ಉಪಯೋಗ ಮಾಡ್ರಿ.
ಹೌದೌದ್ರಿ.